ಸ್ನೇಹಿತರೆ, ಟ್ರೂ ಲೈನ್ ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವಿಶ್ವಗುರು ಬಸವಣ್ಣನವರನ್ನು Karnataka ದ ಸಾಂಸ್ಕೃತಿಕ ನಾಯಕರೆಂದು ಘೋಷಿಸುವ ಮೂಲಕ ನಮ್ಮ ರಾಜ್ಯ ಸರ್ಕಾರವು ಶರಣರ ತತ್ವ ಪಾಲನೆಗೆ ಇನ್ನೂ ಹೆಚ್ಚಿನ ಗೌರವವನ್ನು ಹೆಚ್ಚಿಸಿದೆ. ಬಸವಣ್ಣನವರ ಭಾವಚಿತ್ರವನ್ನು ನಮ್ಮ vidhanasouda ದಲ್ಲಿ ಅನಾವರಣ ಮಾಡಿ ಇಂದಿನಿಂದ ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಚಿತ್ರವನ್ನು ಕಡ್ಡಾಯವಾಗಿ ಇರಿಸಬೇಕು ಎಂದು ಆದೇಶ ಹೊರಡಿಸಿದೆ. ಬಸವಣ್ಣನವರ ತತ್ವಗಳು, ಅವರ ಆಚಾರ ವಿಚಾರಗಳು ಮತ್ತು ಕನ್ನಡಕ್ಕೆ ಬಸವಣ್ಣನವರ ಮಹತ್ವದ ಕೊಡುಗೆಗಳ ಕುರಿತು ತಿಳಿಯೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ವೀಕ್ಷಿಸ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನಾತ್ಮೀಯ ಸ್ನೇಹಿತ ಬಂಧುಗಳೇ, Karnataka ದ ಐತಿಹಾಸಿಕ, ಭಾಷಿಕ, ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಪರಂಪರೆಯ ಹೊನ್ನ ಕಳಸವಾಗಿ ನಾಡಿನ ಅಸ್ಮಿತೆಯ ಕನ್ನಡತ್ವದ ಧ್ವಜವನ್ನು ಮುಗಿಲೆತ್ತರಕ್ಕೆ ಹಾರಿಸಿದವರು ವಿಶ್ವಗುರು ಬಸವಣ್ಣನವರು. kannada sahitya ದ ಸುವರ್ಣ ಯುಗವೆಂದೇ ಗುರುತಿಸಲು ಕಾರಣೀಭೂತವಾದ ವಚನ ಸಾಹಿತ್ಯವು ಜಗತ್ತಿಗೆ ನೀಡಿದ ಸರ್ವಶ್ರೇಷ್ಠ ಕೊಡುಗೆ. ಶರಣರ ಅನುಭವದಿಂದ ಹೊರಹೊಮ್ಮಿದ ವಚನ ಸಾಹಿತ್ಯ ಬರೀ ಸಾಹಿತ್ಯವಾಗಿರದೆ ಮನುಕುಲದ ಸಮಗ್ರ ಪರಿವರ್ತನೆಯ ಚಳುವಳಿಯಾಗಿತ್ತು. ಈ ಚಳುವಳಿಯ ಮಹಾನಾಯಕರೇ ನಮ್ಮ ವಿಶ್ವಗುರು ಬಸವಣ್ಣನವರು. ಬಸವಣ್ಣನವರ ವ್ಯಕ್ತಿತ್ವ ಅಣುವಿನೊಳಗೆ ನೀ ಅಣುವಣ್ಣ, ಮಹದೊಳಗೆ ಮಹದಣ್ಣ ಎಂಬ ರೀತಿಯಲ್ಲಿ ಸಮಷ್ಟಿಯನ್ನು ವ್ಯಾಪಿಸಿದೆ. ಹಾಗಾಗಿ ಬಸವಣ್ಣನವರು Karnataka ದ ಅಸ್ಮಿತೆಯ ಪ್ರತೀಕ, ಸ್ವಾಭಿಮಾನದ ಸಂಕೇತ ಹಾಗೂ ಕನ್ನಡ ಸಂಸ್ಕೃತಿಯ ಮುಕುಟಮಣಿಯಾಗಿದ್ದಾರೆ. ಬಸವಣ್ಣನವರು 12ನೆಯ ಶತಮಾನದಲ್ಲಿ ಇದೇ ನೆಲದಲ್ಲಿ ಸಮಗ್ರ ಕ್ರಾಂತಿ ಮಾಡಿದವರು. ಬಸವ ಪೂರ್ವ ಕಾಲದಲ್ಲಿದ್ದ ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕ ಸ್ಥಾವರಗಳ ವ್ಯವಸ್ಥೆಗಳನ್ನು ಪರ್ಯಾಯ ಸಮಾಜ ಕಟ್ಟುವ ಮೂಲಕ ಜಂಗಮಗೊಳಿಸಿದಂಥವರು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂಬ ಶರಣ ಸಿದ್ಧಾಂತ ಅಸ್ತಿತ್ವಕ್ಕೆ ತಂದಂಥವರು. ದೇವಾಲಯದ ಸಂಸ್ಕೃತಿ ಮತ್ತು ಪುರೋಹಿತಶಾಹಿ ವ್ಯವಸ್ಥೆಯನ್ನು ನಿರಾಕರಿಸಿ ದೇವಾಲಯ ಸಂಸ್ಕೃತಿಗೆ ಜಾರಿಗೆ ತಂದಂಥವರು. ಕರ್ಮ ಸಿದ್ಧಾಂತವನ್ನು ನಿರಾಕರಿಸಿ ಕಾಯಕ ಸಿದ್ಧಾಂತ ಸ್ಥಾಪಿಸಿದಂಥವರು. ದಾನ ಸಂಸ್ಕೃತಿ ಬಹಿಷ್ಕರಿಸಿ ದಾಸೋಹ ಪರಂಪರೆಯ ಅಪ್ಪಿಕೊಂಡವರು. ವರ್ಣ ವ್ಯವಸ್ಥೆ ನಿರಾಕರಿಸಿ ಸಮಾಜದ ಕಟ್ಟಿದಂಥ ಮಹಾನ್ ವೀರರು. ಸ್ನೇಹಿತರೆ, ವಿಶ್ವಗುರು ಬಸವಣ್ಣನವರು ಲಿಂಗಭೇದ ನಿರಾಕರಿಸಿ ಸಮಾನತೆಯ ತತ್ವ ಸಾರಿದಂಥವರು. ಮಹಿಳೆಯರಿಗೆ ಯಾವುದೇ ಸ್ವಾತಂತ್ರ್ಯ ಮತ್ತು ಸಮಾನತೆ ಆಗಿನ ಕಾಲದಲ್ಲಿ ಇರಲಿಲ್ಲ. ಬಸವಣ್ಣನವರು ಅದನ್ನು ಗಮನಿಸಿ ಪುರುಷರ ಜೊತೆಗೆ ಎಲ್ಲ ರೀತಿಯ ಸಮಾನತೆ ಮತ್ತು ಸ್ವಾತಂತ್ರ್ಯವನ್ನು ಮಹಿಳೆಯರಿಗೆ ಆಗಿನ ಕಾಲದಲ್ಲಿ ನೀಡಿದರು. ಅದಕ್ಕೆ ಒಂದು ಮುಖ್ಯ ಉದಾಹರಣೆ ಎಂದರೆ, anubavamantapa ದಲ್ಲಿ ಇದ್ದ 70 ಶರಣೆಯರ ಪೈಕಿ 35 ಶರಣೆಯರು ವಚನಗಳನ್ನು ನಿರ್ಮಿಸಿದ್ದಾರೆ. ಅದು ನಾವು ಇಂದಿಗೂ ಸಹ ಕೇಳಬಹುದು, ಸಾಕ್ಷಿಯ ಘಟ್ಟವಾಗಿ ನಮ್ಮ ಮುಂದೆ ಇದೆ. ಅಂದಿನ ಕಾಲದಲ್ಲಿ ಯಜ್ಞ, ಯಾಗಾದಿ, ಹೋಮ, ಹವನ ಹೆಸರಲ್ಲಿ ನಡೆಯುವ ಪ್ರಾಣಿ ಹಿಂಸಾತ್ಮಕ ಧರ್ಮಕ್ಕೆ ಬಸವಣ್ಣನವರು ಅಹಿಂಸಾತ್ಮಕ ಧರ್ಮದ ಪರ್ಯಾಯ ನೀಡಿದರು. ಇದೇ ಕಾರಣದಿಂದಾಗಿಯೇ ಬಸವಣ್ಣನವರು ದಯವೇ ಧರ್ಮದ ಮೂಲವಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಎಂದು ಸಾರಿದವರು. ಸ್ವರ್ಗ ನರಕದ ಕಲ್ಪನೆಗಳಿಂದ ಸಮಾಜದಲ್ಲಿ ಭಯಭೀತಿ ಹುಟ್ಟಿಸುವ ವ್ಯವಸ್ಥೆಗೆ ಉತ್ತರವೆಂದು ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಎಂದು ಭಯಮುಕ್ತ ಮಾಡಿದಂಥವರು. ಯಾವ ದೇವಾಲಯಗಳಲ್ಲಿ ಸರ್ವ ಜನಾಂಗದವರಿಗೆ ಪ್ರವೇಶ ಇಲ್ಲವೋ ಅಂತಹ ದೇವಾಲಯ ಸಂಸ್ಕೃತಿ ವ್ಯವಸ್ಥೆಯನ್ನು ನಿರಾಕರಿಸಿದರು. ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇವಾಲಯ, ಶಿರವೇ ಹೊನ್ನ ಕಳಸವಯ್ಯ ಎಂದವರು. ಕಳಬೇಡ, ಕೊಲಬೇಡ, ಹುಸಿಯನ್ನು ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ kudalasangama ದೇವನೊಲಿಸುವ ಪರಿ ಎಂದು ಸಾರುವ ಮೂಲಕ ನೈತಿಕ ಆಚರಣೆಯ ಮಾರ್ಗವನ್ನು ಸಾರಿದಂಥವರು ಜಗಜ್ಯೋತಿ ಬಸವಣ್ಣನವರು. ವೀಕ್ಷಕ ಬಂಧುಗಳೇ, ಬಸವಣ್ಣನವರು ಮಾಡಿರುವ ಸಾಹಿತ್ಯ ಕ್ರಾಂತಿ ಅರ್ಥಪೂರ್ಣವಾದದ್ದು. ಆ ಕಾಲದಲ್ಲಿ ಕೆಲವೇ ಜನರ ಸ್ವತ್ತಾಗಿದ್ದ ಸಂಸ್ಕೃತ ಭಾಷೆಯೇ ಮೆರೆಯುತ್ತಿತ್ತು. ಬಸವಣ್ಣನವರು ಜನಸಾಮಾನ್ಯರ ಭಾಷೆಯಾದ ಕನ್ನಡವನ್ನೇ ತಮ್ಮ ಕ್ರಾಂತಿಯ ಮಾಧ್ಯಮವಾಗಿ ಸ್ವೀಕರಿಸಿದರು. ವಚನ ಸಾಹಿತ್ಯದ ಮೂಲಕವೇ ಜನರಲ್ಲಿ ಅರಿವಿನ ಪ್ರಜ್ಞೆಯನ್ನು ಮೂಡಿಸಿದರು. ಆದ್ದರಿಂದಲೇ ಎಲ್ಲ ವರ್ಗದ ಕಾಯಕಜೀವಿ ಶರಣ ಶರಣೆಯರು ವಚನ ಸಾಹಿತ್ಯ ರಚಿಸಲು ಸಾಧ್ಯವಾಯಿತು. ಏಕಕಾಲಕ್ಕೆ 770 ಶರಣರು ಒಂದೇ ಸ್ಥಳದಲ್ಲಿ ನೆಲೆ ನಿಂತು ಅನುಭವ ಮಂಥನದ ಮಾಡಿದ ಜಗತ್ತಿನ ಏಕೈಕ ಸಾಹಿತ್ಯವೆಂದರೆ ವಚನ ಸಾಹಿತ್ಯ ಮಾತ್ರ. ಸಂಸ್ಕೃತ ಭಾಷೆಯಿಂದ ಪೂಜೆ ಮಾಡಿದರೆ ಮಾತ್ರ ದೇವರು ಒಲಿಯುತ್ತಾನೆ ಎಂಬ ನಂಬಿಕೆಯನ್ನು ನಿರಾಕರಿಸಿ ಪ್ರಪ್ರಥಮವಾಗಿ ದೇವರಿಗೆ ಕನ್ನಡದ ವಚನದ ಮೂಲಕ ಪೂಜೆ ಮಾಡಬಹುದು ಎಂದು ತೋರಿಸಿಕೊಟ್ಟವರು ನಮ್ಮ ಬಸವಣ್ಣನವರು. ಸ್ನೇಹಿತರೆ, ನಾನೀಗ ಹೇಳ್ತಾ ಇರುವ ಈ ವಿಚಾರವನ್ನು ಸ್ವಲ್ಪ ಗಮನವಿಟ್ಟು ಕೇಳಿ. ಇಂಗ್ಲೆಂಡನ್ನು ಪ್ರಜಾಪ್ರಭುತ್ವದ ಜನನಿ ಅಂತ ಹೇಳಲಾಗುತ್ತೆ. ವಾಸ್ತವದಲ್ಲಿ ಇಂಗ್ಲೆಂಡ್ಗಿಂತ ಮೊದಲೇ ಭಾರತದ ಇಂದಿನ Karnataka ದ ಬೀದರ್ ಜಿಲ್ಲೆಯ basavakalyana ದಲ್ಲಿ ಜಗತ್ತಿನ ಮೊಟ್ಟ ಮೊದಲ ಸಂಸತ್ತನ್ನು ಸ್ಥಾಪಿಸಿದವರು ನಮ್ಮ ಬಸವಣ್ಣನವರು. ಇದಕ್ಕೆ ಸದಸ್ಯರಾಗಿ ಬೆಳೆದವರು ನಮ್ಮ ದೇಶದ ಮೂಲೆ ಮೂಲೆಗಳಿಂದ ಬಂದ ಶರಣರು. anubavamantapa ದಲ್ಲಿ ಕಾಶ್ಮೀರದಿಂದ ಬಂದ ಮಹಾದೇವ್ ಭೂಪಾಲ್ ಮೋಳಿಗೆ ಮಾರಯ್ಯನಾದ ಕನ್ನಡ ಕಲಿತು ಕನ್ನಡದಲ್ಲಿಯೇ ವಚನ ರಚನೆ ಮಾಡಿದರು. ಸೌರಾಷ್ಟ್ರ ದೇಶ ಅಂದರೆ ಗುಜರಾತದಿಂದ ಬಂದ ಆದಯ್ಯ ಶರಣರಿಗೆ, ತಮಿಳುನಾಡಿನಿಂದ ಬಂದ ಮಾದರ ಚೆನ್ನಯ್ಯನಿಗೆ, ಕೇರಳದಿಂದ ಬಂದ ಗೊಗ್ಗವಿಯವರಿಗೆ, ಅಫಘಾನಿಸ್ತಾನದಿಂದ ಬಂದ ಮರುಳು ಶಂಕರ ದೇವರಿಗೆ, ಮಹಾರಾಷ್ಟ್ರದಿಂದ ಬಂದ ಉರಿಲಿಂಗ ಪೆದ್ದಿ ಉರಿಲಿಂಗ ದೇವರಿಗೆ, ಒಡಿಸಾದಿಂದ ಬಂದ ಸುಜ್ಞಾನಿ ದೇವರಿಗೆ, ದೇಶದ ಮೂಲೆ ಮೂಲೆಗಳಿಂದ ಬಂದ ಶರಣರೆಲ್ಲರಿಗೂ ಕನ್ನಡ ಕಲಿಸಿ ಕನ್ನಡದಲ್ಲಿ ವಚನ ರಚನೆ ಮಾಡಿದ್ದು ಆಶ್ಚರ್ಯವಾದರೂ ಸತ್ಯ ಸಂಗತಿ. ವೀಕ್ಷಕರೇ, ಇದು ಕನ್ನಡಿಗರಿಗೆ ಆದರ್ಶ ಅಷ್ಟೇ ಅಲ್ಲದೆ ಅನುಕರಣೆಯೂ ಹೌದು. anubavamantapa ವು ಮನುಕುಲದ ಏಳಿಗೆಯ ಮೌಲ್ಯಗಳನ್ನು ಕನ್ನಡದಲ್ಲಿಯೇ 12ನೇ ಶತಮಾನದಲ್ಲೇ ನೀಡಿದೆ.
ವೀಕ್ಷಕರೇ, ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ, ಸೌಹಾರ್ದತೆ, ಬಹುತ್ವ ಮುಂತಾದ ಮೌಲ್ಯಗಳು ಕುಸಿಯುತ್ತಿರುವ ಸಂದರ್ಭದಲ್ಲಿ ಬಸವಣ್ಣನವರ ಜನಪರ, ಜೀವಪರ ಧೋರಣೆ ನಮಗೆ ದಿಕ್ಸೂಚಿ ನೀಡ್ತಾ ಇವೆ. ಈ ಮೌಲ್ಯಗಳನ್ನು ಜನಮನದಲ್ಲಿ ಬಿತ್ತುವ ಮೂಲಕ ಮತ್ತೊಮ್ಮೆ ಶರಣರ ಕಲ್ಯಾಣ ರಾಜ್ಯ ಹಾಗೂ ನಮ್ಮ ಸಂವಿಧಾನ ಹೇಳುವ ಸಮಾನತೆಯ ರಾಜ್ಯವನ್ನು ಕಟ್ಟುವುದಕ್ಕಾಗಿ ಬಸವಣ್ಣನವರೇ ಪ್ರೇರಣೆಯಾಗ್ತಾ ಇದ್ದಾರೆ. ಬಸವಣ್ಣನವರು ಅಂದು ಪ್ರತಿಪಾದಿಸಿದ ಎಲ್ಲ ಮೌಲ್ಯಗಳು ಇಂದಿಗೂ ಅಷ್ಟೇ ಪ್ರಸ್ತುತವಾಗಿವೆ. ಅದನ್ನು ಮನಗಂಡ ಗಣರಾಜ್ಯ ಸರ್ಕಾರ ವಿಶ್ವಗುರು ಬಸವಣ್ಣನವರಿಗೆ Karnataka ದ ಸಾಂಸ್ಕೃತಿಕ ನಾಯಕರೆಂದು ಘೋಷಿಸಿರುವುದು ಅತ್ಯಂತ ಅರ್ಥಪೂರ್ಣ ಮತ್ತು ಅಭಿನಂದನೀಯ ನಿರ್ಣಯವಾಗಿದೆ. ಸ್ನೇಹಿತರೆ, ವಿಶ್ವಗುರು ಬಸವಣ್ಣನವರ ಕುರಿತು ಈ ಸಮಾಜಕ್ಕೆ ನೀಡಿದ ಮಹತ್ವದ ಕೊಡುಗೆಯ ಮಾಹಿತಿ ನಿಮಗೆ ಮನ ಮುಟ್ಟಿದೆ ಅಂತ ಅಂದುಕೊಳ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಹತ್ವದ ವಿಚಾರವನ್ನು ಮುಂದಿಟ್ಟುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ Karnataka ಮಾತೆ.